ಭಾರತ ಹಳ್ಳಿಗಳಿಂದ ಕೂಡಿದ ಒಂದು ದೇಶ. ಈ ದೇಶ ಪ್ರಗತಿಯಾಗಬೇಕಾದರೆ ಮೊದಲು ಹಳ್ಳಿಗಳ ಅಭಿವೃದ್ಧಿ ಆಗಬೇಕು ಎಂದು ಮಹಾತ್ಮ ಗಾಂಧೀಜಿಯವರು ಹೇಳಿದರು. ಗಾಂಧೀಜಿಯವರ ಕನಸು ನನಸು ಮಾಡಲೆಂದು 2005ರಲ್ಲಿ ಅಂದಿನ ಪ್ರಧಾನಮಂತ್ರಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೆ ತಂದರು. ಹಳ್ಳಿಗಳಿಂದ ಪಟ್ಟಣಕ್ಕೆ ಮತ್ತು ಹೊರ ರಾಜ್ಯಕ್ಕೆ ಗುಳೆ ಹೋಗುವುದನ್ನು ತಡೆಯಲು ಸರ್ಕಾರ ಯೋಜನೆಗೆ ಒತ್ತು ಕೊಟ್ಟಿತ್ತು. ಅಧಿಕಾರಿಗಳಿಂದ ಹಗಲಿರುಳು ಕೆಲಸ ಮಾಡಿಸಿಕೊಂಡು ಅಧಿಕಾರಿಗಳ ಶ್ರಮದ ಮುಖಾಂತರ ಇಂದು ಈ ಯೋಜನೆ ಯಶಸ್ವಿಯಾಗಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲವು ಗ್ರಾಮ ಮಟ್ಟದ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ದುಡ್ಡು ಮಾಡುವ ದಂಧೆಯನ್ನಾಗಿ ಮಾಡಿಕೊಂಡಿದ್ದಾರೆ. ಎಸ್ ವೀಕ್ಷಕರೇ, ಸಾಕ್ಷಿ ಸಮೇತವಾಗಿ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಮಿಶ್ರಿಕೋಟಿ ಗ್ರಾಮ ಪಂಚಾಯತಿ ಮೇಟ್ಗಳಾದ ಮೌಲಾಸಾಬ್ ಬುಡಾನ್ ಖಾನ್ ಮತ್ತು ಶಿವಾನಂದ್ ಉಗುರುಗೋಳು ಇವರೇ ಇಲ್ಲಿಯ ಇಂಜಿನಿಯರ್ಗಳು, BFT, technical coordinator, AD ಎಲ್ಲವೂ ಇವರೇ. ಏಕಂತೀರಾ? ಇವರು ಯಾರಿಗೆ ಹೇಳುತ್ತಾರೆ ಅವರಿಗೆ ಮಾತ್ರ ಕೆಲಸ. ಅಲ್ಲದೆ ಇವರಿಂದ ಕೆಲಸ ಪಡೆಯಬೇಕಾದರೆ ದಿನಗೂಲಿಯಲ್ಲಿ 50 ರೂಪಾಯಿ ಕೊಡಬೇಕು. ಅಷ್ಟೇ ಅಲ್ಲ, ಕೆಲಸಕ್ಕೆ ಬರೋದು 30ರಿಂದ 40 ಜನ, ಆದರೆ ಹಾಜರಿ ಮಾತ್ರ 102. ಇದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ ಮಿತ್ರರೇ. ದಿನಾಂಕ 9/4/2025ರಂದು ಅಪ್ಲೋಡ್ ಮಾಡಿದ ಫೋಟೋ. ಇವರು GPS photo ಹೇಗೆ ತೆಗಿತಾರೋ ದೇವರಿಗೆ ಗೊತ್ತು. 40 ಜನನ್ನ 102ಕ್ಕೆ ಹೇಗೆ GPS ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ತಾರೋ ಏನು ಕತೆ. ಇವರಿಂದ ಸ್ವಲ್ಪ ಕಲಿಬೇಕಾದ ವಿಷಯವೇ ಹೌದು. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದ ವಿಚಾರ ಅಂದ್ರೆ, ಫೋಟೋಗಳಲ್ಲಿ ಕೆಂಪು ಅಂಗಿ ಮತ್ತು ಲುಂಗಿ ಧರಿಸಿರುವ ವ್ಯಕ್ತಿ ಬಸವರಾಜ್ ನಿಟಾಲಿ. ಈ ವ್ಯಕ್ತಿ ಒಂದೇ ದಿನದಲ್ಲಿ 5ರಿಂದ 6 ಸ್ಥಳಗಳಲ್ಲಿ ಕೆಲಸ ಮಾಡಿದ್ದಾನೆ. ಇದು ನಾವು ಹೇಳುತ್ತಿಲ್ಲ ಸ್ವಾಮಿ, ಸ್ವತಃ ಮಿಶ್ರಿಕೋಟಿ ಗ್ರಾಮ ಪಂಚಾಯಿತಿಯಲ್ಲಿ ಅಪ್ಲೋಡ್ ಆಗಿರುವ NMR ಫೋಟೋಗಳು ಹೇಳ್ತವೆ.
ನಮಸ್ಕಾರ ಸರ್, ನಾವು ಮಿಶ್ರಿಕೋಟಿಯಿಂದ ಮಾತಾಡೋದು ಸರ್.
ಹೇಳ್ರಿ, ಏನಾತು?
ಕೂಲಿ ಕಾರ್ಮಿಕರ, ಇದು ಕಾರ್ಮಿಕರ ಕೆಲಸದಿಂದ.
ಹೇಳ್ರಿ ಹೇಳ್ರಿ, ಏನಂತ ಹೇಳ್ರಿ.
ಆ ಮೌಲಾ ಸಾಬ್ ಬುಡನ್ ಖಾನ್, ಶಿವಣ್ಣ ಉಗುರ್ಗಳವರು ಇಲ್ಲಿ ನಾವು ಕೆಲ್ಸಕ್ಕೆ ಬಂದಿದ್ದೇವಿ, ಕೆಲಸ ಕೊಡ್ಬಾ ಅಂತಂತಂದ್ರೆ NMR zero ಮಾಡೇವಿ ಅಂತ ಹೇಳತ್ತಿದಾರ ಅವ್ರು.
ಅಲ್ಲಿ PDO ಮಾತಾಡ್ರಿ ಸರ್.
PDO ಹೆಚ್ಚಿದ್ರ PDO ಅವರು ಫೋನ್ ರಿಸೀವ್ ಮಾಡತ್ತಿಲ್ರಿ.
PDO ಮಾತಾಡ್ರಿ.
ಅದ ಸರ, PDO ಹೆಚ್ಚಿದ್ರ PDO ಅವರು ಫೋನ್ ರಿಸೀವ್ ಮಾಡತ್ತಿಲ್ರಿ.
ಮಾಡ್ತಾರ, ಸ್ವಲ್ಪ ಬಿಟ್ಟು ಮಾಡ್ತಾರ.
ಹ್ಞೂ ರೀ.
ಮಾಡ್ತಾರ. ಹಂಗೇನು ಆತರ ಮಲ್ಲಿಕ್ ಅಂತ ಕೊಡ್ತಾನ, ಮಾಡಂತ ಕೆಲಸ. ನಿಮ್ಗೇನ್ ಕೆಲಸ ಕೊಡೋದು ಅಂತಿಲ್ಲ, ಕೆಲಸ ಕೊಡ್ತಾರ.
ಹ್ಞೂ.
ಅದೇನ್ ಟೆಕ್ನಿಕಲ್ ಇಶ್ಯೂ ಆಗಿ ಏನಾಗಿರ್ಬೋದು ಅದು.
ಇಲ್ರಿ, ಈಗ ನಿನ್ನೆ ಇಲ್ಲ, ಕೆಲಸ ರನ್ನಿಂಗ್ ಇದ್ದಿದ್ದ ಜೀರೋ ಮಾಡ್ತಾರ್ರಿ. ನಿನ್ನೆ ಮೊನ್ನೆ 2 ದಿನ ಮಾಡೇವಿ.
ಹಂಗ ಜೀರೋ ಮಾಡ್ಸಕ್ ಬರಲ್ಲ ಅದು.
ಹಾ, ಅದರಿ, ನಿನ್ನೆ ಮೊನ್ನೆ 2 ದಿನ ಮಾಡೇವಿ, ಈಗ ಮೂರನೇ ದಿನಕ್ಕೆ ಜೀರೋ ಮಾಡ್ಸ್ಯಾರ ಈಗ ಅವ್ರು.
ಹಂಗ ಜೀರೋ ಮಾಡ್ಸಕ್ ಬರೋಲ್ರಿ ಅದು, ರನ್ನಿಂಗ್ ಇರತ್ತಿ. ನೀ ಕೆಲಸ ಮಾಡಕ್ ಬಂದ್ರಿ ಮಾಡ್ರಿ.
ಅದ ಸರ, ನಮ್ಗೆ ಅಳತಿ ಕೊಡೋರ ಬೇಕಲ್ರಿ ಇಲ್ಲಿ.
8 ಫೂಟ್ ಬೀಸ್ರಿ, 3 ಫೂಟ್ ಅಗಲ, 2 ಫೂಟ್ ಉದ್ದ, 2 ಫೂಟ್ ಡೆಪ್ತ್.
8 ಫೂಟ್ ಬೀಸ್ರಿ.
3 ಫೂಟ್ ಅಗಲ.
ಹ್ಞೂ ರೀ.
2 ಫೂಟ್ ಡೆಪ್ತ್.
ಅದ ರೀ, ಈಗ ಅದನ್ನ ಕೊಡೋರ್ ಬೇಕಲ್ರಿ. ನಮ್ ಕಡೆ ಟೇಪ್ ಇಲ್ಲ, ಏನಿಲ್ಲ, ಹೆಂಗ ನಾವು ಅಳತಿ ತಗೋಬೇಕ?
ಈಗೆಲ್ಲ ಯಾರೋ ಬಿಡ್ಕೊರಿ, ಪಂಚಾಯತ್ ಸಿಬ್ಬಂದಿ ಕರ್ಕೊರಿ.
ಪಂಚಾಯತಿ ಅಲ್ರಿ, ಪಂಚಾಯತಿ ಸಿಬ್ಬಂದಿಯವರಿಗೆ ಫೋನ್ ಹಚ್ಚಿವ್ರಿ, ಯಾರು ಫೋನು ಪಿಕಪ್ ಮಾಡತ್ತಿಲ್ರಿ ಅವ್ರು.
ಕರ್ಕೊಂಡು ಮಾಡ್ಕೊರಿ. ನೀವು ನಿನ್ನೆ ಹೇಳಂಗಲ್ರಿಪ್ಪ, ನಾವು ಈಗ ಹೇಳಕುಂತೀರಿ ಕುತ್ತಿಗೆ ಕುತ್ತಿಗೆ ಬಂದ್ಮೇಲೆ.
9ನೇ ತಾರೀಕು ಹಿಂಗೆ ಹಿಂಗೆ ಮಾಡಿದ್ದು ಹೇಳು.
ಆಮ್ಯಾಗ ಸರ ಇನ್ನೊಂದ್ ಐತೇನ್ರಿ, 9ನೇ ತಾರೀಕಿಗೆ 47 ಜನದ ಕೆಲಸ ಕೊಟ್ರ ಫಸ್ಟ್ ದಿನ. 83 ಜನದ ಅಟೆಂಡೆನ್ಸ್ ಹಾಕ್ಯಾರ ಇವ್ರು.
9ನೇ ತಾರೀಕಿಗೆ ರೀ?
9ನೇ ತಾರೀಕಿಗೆ 47 ಜನಕ್ಕೆ ಕೆಲಸ ಕೊಟ್ಟಿದಾರ, 83 ಜನಕ್ಕೆ ಅಟೆಂಡೆನ್ಸ್ ಹಾಕಿದಾರ.
ಹ್ಮ್ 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 ಹ್ಮ್
47 ಮಂದಿ ಕೆಲಸ ಮಾಡಿದ್ದೈತಿ, ಅಟೆಂಡೆನ್ಸ್ 83 ಮಂದಿದ್ ಹೆಂಗ್ ಹಾಕಿದ್ರಿ ನೀವು ಅಂತೇಳಿ ಕೇಳಿದ್ದಕ್ಕ ನಿನ್ನೆ ಜಗಳ ಮಾಡಿ ಇವತ್ತು ಮೂರನೇ ದಿನಕ್ಕೆ NMR ಇದು ಮಾಡಿ ಜೀರೋ ಮಾಡಿ ನಾವು ಅಂತ ಹೇಳತ್ತಿದಾರ ಈಗ ನಮಗ ಅವ್ರು.
ಜೀರೋ ಮಾಡಂಗಿಲ್ಲ, ಜೀರೋ ಮಾಡಕ್ ಸಾಧ್ಯ ಇಲ್ಲ. ಅದು ಏನೇ ಮಾಡುವಂತ ಜನರೇಟರ್ ಅದ.
ಹ್ಞೂ.
ನೀವು ಕೆಲಸ ಮಾಡ್ರಿ.
ಅದ ಸರ, ಕೆಲಸ ಮಾಡಕ್ ನಮ್ಗ ಅಳದ್ ಕೊಡೋರ್ ಬೇಕಲ್ರಿ ಇಲ್ಲಿ.
ಮತ್ತೆ 2 ದಿನ ಹೆಂಗ್ ಮಾಡ್ರಿ ಈಗ?
ಅವ್ರು ಇಬ್ರು ಬಂದಿದ್ರು, ಮೌಲಾ ಸಾಬ ಆಮ್ಯಾಗ ಶಿವಣ್ಣ ಅವ್ರು ಬಂದಿದ್ರಿ, ಅಳದ್ ಕೊಟ್ರಿ ಅವ್ರ.
ಅಟೆಂಡೆನ್ಸ್ ಹೆಚ್ಚಿಗೆ ಆತು.
ನಿನ್ನೆ ಅಟೆಂಡೆನ್ಸ್
ನಿಮ್ದ್ರಾಗ ಒಬ್ರು, ನಿಮ್ದ್ರಾಗ ಯಾರೋ ಒಬ್ರು ತಗೋರಿ. 8 ಫೂಟ್ ಬೀಸ, 3 ಫೂಟ್ ಆಗಲಕ್ಕೆ 2 ಫೂಟ್ ಡೆಪ್ತ್ ಕರ್ಕೊಂಡ್ ಹೋಗ್ರಿ.
ಅದ ರೀ, ನಂಬರ್ದಾಗ ಯಾರ ಒಬ್ರು ತಗೊಳಕ್ ಸರ ಅಳತಿದ್ ಕಟ್ಟಿಗೆ ಬೇಕ, ಅಳತಿ ಮಾಡಕ್ ಟೇಪ್ ಬೇಕ.
ಯಾರು ಇಂಜಿನಿಯರ್ ಸರ್?
ಪಂಚಾಯತಿಗೆ ಹೋಗ್ರಿ, ಪಂಚಾಯತಿಗೆ ಹೋಗಿ ಪಂಚಾಯತಿ ಟೇಪ್ ಹೊಡ್ಸ್ಕೊಂಡು ಹೋಗ್ರಿ.
ಮಾತಾಡ ಇಂಜಿನಿಯರ್.
ಹಲೋ ರೀ.
ಹೇಳ್ರಿ.
ಈಗ ಅಳದ್ ಕೊಡೋದು ಹೆಂಗ್ರಿ? ಕೆಲಸ ಕೊಡ್ತೀರನ್ರಿ ಇಲ್ರಿ ಸರ್?
ಹಾ.
ಕೆಲಸ ರೀ, ಕೆಲಸ ಕೊಡ್ತೀರ ಇಲ್ರಿ ಇವತ್ತು?
ಮತ್ ಕೊಟ್ಟದಲ್ರಿ ಈಗ.
ಎಲ್ರಿ?
ಮತ್ ಕೆಲಸ ಕೊಡ್ಲಿಕ್ಕೆ 2 ದಿನ ಮಾಡ್ರಿ ನೀವು.
2 ದಿನ ಮಾಡೇವ್ರಿ. ನಿನ್ನಿದು ಅಟೆಂಡೆನ್ಸ್ ಹಾಕಿಲ್ರಿ ಅವ್ರ. ಇವತ್ತಿಂದ ಕೆಲ್ಸಕ್ಕ ಅಳದ್ ಕೊಡ್ಬರ್ರಿ, ಕೆಲ್ಸಕ್ ಬಂದೇವ್ ನಾವ್ ಅಂತಂದ್ರ ಕೆಲ್ಸ ಜೀರೋ ಮಾಡ್ಯಾವ ನಾವ್, ಬರುದಿಲ್ಲ ನಾವ್ ಅನ್ನತ್ತಾರ್ರಿ ಅವ್ರು.
ಯಾರ್ರಿ?
ಶಿವಣ್ಣಾರ್ರಿ.
ಹೋಗ್ಯಾರ್ರಿ ಅವ್ರ.
ಒಂದ್ ಸರಿ ಅದು ಭಾಳ ಇಲ್ಲ ಮತ್ತ. ಒಂದ್ ಸರಿನ, ಒಂದೇ ಸರಿ ಹೌದು, ಸುಮ್ಮನೆ ಯಾಕೆ ಅನ್ಬೇಕು, ಒಂದ್ ಸರಿ.
ನಿಮ್ಮದು ನಿಮ್ಮ ಹೆಣ್ಮಕ್ಳದು.
ಹಾಕಿ ತೆಗೆಸ್ಕೊಂಡು ಹೋಗ್ಯಾನ.
ನಿಮ್ಗೆ ಅದ್ರಾಗ ಏನಾರ ಕೊಟ್ಟಾನ?
200-200 ರೂಪಾಯಿ.
200-200 ರೂಪಾಯಿ ಕೊಟ್ಟಾರ. ಮೌಲ ಅವನು ಕೂಡ ಬಂದಿದ್ರನ್ರಿ? ಏನು ಶಿವಣ್ಣ ಒಬ್ನ ಬಂದಿದ್ದ? ಶಿವಣ್ಣ ಒಬ್ನ ಬಂದಿದ್ದ.
ಬಂದಂದ್ರೆ ಓದವ್ರು ಕೊಟ್ಟವ್ರು ಕೊಟ್ಟಾರ ಅಂತ ಹೇಳ್ಬೇಕು ಪಾಪ.
ಅದಕ್ಕೆ ಕೇಳತ್ತನ್ರಿ ನಾನು.
ಇಲ್ಲ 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 ಇಲ್ಲ. ಅವ ಬಂದ ಅಸಲು ಏನೈತಿಲ್ಲ, ಹಿಂಗೆ ಬಂದತ್ ನೋಡಪ್ಪ ಮೆಸೇಜ್ ಅಂತ ಹೇಳಿ ಫೋನಿಗೆ ಮೆಸೇಜ್ ಬರ್ತೈತೆ.
ಹಾಂ, ಬರೋಬ್ಬರಿ.
ಹ್ಞೂ, ಬರ್ತೈತೆ ಆ ಪ್ರಕಾರ.
ಅದು ಅಮೌಂಟ್ ಜಮಾ ಆತಂದ್ರೆ ಫೋನಿಗೆ ಮೆಸೇಜ್ ಬರ್ತೈತಿ.
ಬಂದದ್ದು ಹೇಳ್ತಿದ್ವಿ. ಬಂದ ತೋರ್ಪ ನಿನ್ ದುಡ್ಡು. ಹಂಗೆ ಓದಿಲ್ಲ ಮತ್ತು ಪಾಪ ಸುಮ್ಮನೆ ಯಾಕೆ ಅನ್ಬೇಕು ಒಬ್ರಿಗೆ ಅಂದ್ರೆ ಏನು ಬರ್ತೈತಿ? 200 ರೂಪಾಯಿ ಅಕ್ಕಿದ ಇದಕ್ಕೆ 200 ರೂಪಾಯಿ, ಹಾಂ ಹಾಂ, ನಂದು ಇದಕ್ಕೆ 200 ರೂಪಾಯಿ ಬಿಟ್ಬಿಟ್ಟು ತಗೊಂಡೋಗಿ.
ತಗೊಂಡೋಗ್ಯಾರನ್ರ.
ಮೊನ್ನೆ ಶಿವ ಸರ್ ಬಂದಾಗ ಈಗ ಕೊಡಾಕತ್ತಾರಿ ಕಡಿಮೆ, 2 ದಿನ ಆತ್ ಕಡಿಮೆ ಕೊಡಾಕತ್ತಿ.
ಇಲ್ಲಿ
ಇಲ್ಲಿ ಮಟ್ಟ ಪೂರ್ತಿ ಕೋಲ ಕೊಡ್ಕೊಂತ ಬಂದಾರ ನಮ್ಗ.
ಎಷ್ಟು ದಿನ ಆದ್ರೂ ಪೂರ ಕೋಲ್
ಪುರಾಣ ಕೊಟ್ಟಾರ. ಎಷ್ಟು ವರ್ಷ ಆಗೈತಿ ಅಷ್ಟು ವರ್ಷದಿಂದ ಪುರಾಣ ಕೊಟ್ಟಾರ.
ಈಗ ಶಿವ ಸರ್ ಬಂದು 60 ವರ್ಷದವ್ರಿಗೆ ಅರ್ಧ ಕೋಲ್ ಕೊಡಂತ ಹೇಳಿದಾಗ ಇವಾಗ ಈಗ 3 ದಿನ ಆದನ್ರಿ.
ಮೇಲೆ ಕೊಡಾಕತ್ತಾರ, 3 ಕೊಡಾಕತ್ತಿ.
ಇಲ್ಲಿ ಮಠ ನಿಮಗೆ ಪೂರ ಕೋಲ್ ಕೊಟ್ಟ ದುಡ್ಸ್ಯಾರ್ರಿ?
ಹಾ, ದುಡ್ಸ್ಯಾರ.
60 ವರ್ಷದವ್ರಿಗೆ ಅರ್ಧ ಕೋಲ್ ಕೊಟ್ಟಿಲ್ಲ, ಒಂದು ಕೋಲ ಪೂರ.
ಆಮ್ಯಾಗ ಸರ ಇಷ್ಟಾಗಿಂದ ಇದನ್ನು ನಾವು ರೀಕಿ ಹಚ್ಚಿ ಕೇಳಿದ್ದಕ್ಕೆ ಇವತ್ತು NMR ಇದು ಜೀರೋ ಮಾಡೇವಿ, ನಾವು ಅಳದು ಕೊಡಂಗಿಲ್ಲ, ನಾವು NMR zero ಮಾಡೇವಿ, ಬ್ಯಾಡಾಗೈತಿ ಅಂತ ಹೇಳ್ತಾ ಇದ್ದಾರೆ ಶಿವಾನಂದ್ ಉಗುರುಗಳವರು. ನಾವಿಲ್ಲಿ ಕೆಲಸ ಮ್ಯಾಗ ಬಂದು ಗ್ರಾಮ ಪಂಚಾಯತಿಯವ್ರಿಗೆ ಎಲ್ಲರಿಗೆ, PDOವ್ರಿಗೆ, ಆಮೇಲೆ ಇಂಜಿನಿಯರ್ಗೆ ಎಲ್ಲರಿಗೆ ಫೋನ್ ಹಚ್ಚಿದ್ರು ಯಾರು ಫೋನ್ ಪಿಕ್ ಮಾಡ್ತಾ ಇಲ್ಲ. ಇದಕ್ಕೆ ಹೆಂಗೆ ಸರ? ಇದಕ್ಕೆ ಏನು ತೀರ್ಮಾನ ತೊಗೊಂತೀರಿ? ತೀರ್ಮಾನ ತೊಗೊಂತೀರೋ ಏನು ನಾವು ಮುಂದೆ ಹೋಗೋನು? ಇಲ್ಲ ಅಂತಂದ್ರೆ ಮ್ಯಾಗ CO sir ಕಡೆ ಹೋಗ್ತೇವೆ. ಇಲ್ಲ ಅಂತಂದ್ರೆ ಮತ್ತೆ CO sir action ತೊಗೊಲಿಲ್ಲ ಅಂತಂದ್ರೆ ಮತ್ತೆ ಮುಂದುವರಿತೀವಿ.
ಮಾತಾಡ್ರಿ, ನಿಮಗೆ ಏನು ಸಮಸ್ಯೆ ಐತಿ ಮಾತಾಡ್ರಿ.
ನಮಸ್ಕಾರ ಸರ್, ನಾವು ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಮಿಶ್ರಿಕೋಟಿಲಿಂದ ಮಾತಾಡೋದ್ರಿ. ಇವರು ಇಲ್ಲಿ ಮಿಶ್ರಿಕೋಟಿ ಗ್ರಾಮದಲ್ಲಿ NRG ಕೆಲಸ ಅಂತ ಐತಿ. ಆ NRG ಕೆಲಸ ತೆಗಿತವ್ರು ಮೇಡ್ಸ್ಗಳು ಮೌಲಾ ಸಾಬ್ ಬುಡನ್ ಖಾನ್, ಶಿವಾನಂದ್ ಉಗುರುಗಳು. ಇವರು ಕೆಲಸ ತೆಗೆದು ನಮಗೆ ಸುಮಾರು ಇವ್ರ ಕೈಯಲ್ಲಿ ನಾವು ಸುಮಾರು 120 ಜನ ಮಟ್ಟ ನಾವು ಇವ್ರ ಕೈಯಲ್ಲಿ ದುಡಿತೀವಿ. ಅವತ್ತು 8ನೇ ತಾರೀಕಿನ ದಿನ ರಾತ್ರಿ ಇವರು NMR ತೆಗೆದಿದ್ದಾರೆ ಅಂತ ಎಲ್ಲರಿಗೆ ಫೋನ್ ಹಚ್ಚಿ ಹೇಳಿದರು. 9ನೇ ತಾರೀಕಿಗೆ ನಾವು ಕೆಲಸಕ್ಕೆ ಬಂದಿದ್ದೇವೆ ರೀ ಬೆಳಿಗ್ಗೆ. ಬಂದರೆ 9ನೇ ತಾರೀಕಿನ ದಿನ ಬೆಳಿಗ್ಗೆ 6:30 7 ಗಂಟೆ ಸುಮಾರು ನಾವು ಕೆಲಸ ಕೊಟ್ಟಿದ್ದಾರೆ ಇವರು. 7 ಗಂಟೆಗೆ ಕೆಲಸ ಕೊಟ್ಟರೆ 9ನೇ ತಾರೀಕಿಗೆ 40ರಿಂದ 47 ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಇವ್ರು ಅಟೆಂಡೆನ್ಸ್ ಹಾಕಿದ್ದು 80 ಜನದ ಅಟೆಂಡೆನ್ಸ್ ಹಾಕಿದ್ದಾರೆ ರೀ. ಅದಕ್ಕೆ ಈ ಥರ ಯಾಕೆ ಮಾಡಿದ್ದೀರಿ ಅಂತ ಕೇಳಿದ್ದಕ್ಕೆ ಇವತ್ತು NMR zero ಮಾಡಿದ್ದೀವಿ, ನಾವು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಎಂಡಿಗೆ ಹಿಡ್ದಿ ನೋಡಪ್ಪ, 8 ಫೂಟಿನ ಮ್ಯಾಗ ಎಷ್ಟು ಇಂಚ್ ಐತಿ ಇದ ನೋಡ್ರಿ.
ಇಷ್ಟೈತಿ ಅಂದಾದ ಇದು ನಮ್ಗೆ ಕೊಡೋದು.
2 ಫೂಟ್ ಡೀಪ್ ಕಡಿಬೇಕಂತ ಹೇಳ್ತಾರ ಅವ್ರು.
8 ಫೂಟ್ ಉದ್ದ 2 ಫೂಟ್ ಅಗಲ ಕೊಡ್ತೀವಿ ನಾವು.
ನೀವು ಕೊಡ್ತಿರಲ್ಲ, ರೂಲ್ಸ್ ಪ್ರಕಾರ ಮಾಡಿಸ್ತಾನಂತೀರಲ್ಲ, ಮಾಡಿಸ್ರಿ ಅಂತ ಹೇಳತ್ತ ನಾನು. ರೂಲ್ಸ್ ಪ್ರಕಾರನ ಕೆಲಸ ತಗೋರಿ. ಈಗ ಕೆತ್ತ ಅವರ ಯಾಕ ನಮಗ ಇಲ್ಲಿ ಮುಕ್ಕಳರನ್ನ ದುಡಿಸಿ ಅಲ್ಲಿ ಮನ್ಯಾಗ ಕುಂತವ್ರಿಗೆ ಪಗಾರ ಕೊಡುದ? ಎಷ್ಟು ಅಟೆಂಡೆನ್ಸ್ ಹೆಚ್ಚಿಗೆ ಹಾಕಿರಿ ನೀವು ನಿನ್ನೆ?
ಎಷ್ಟು ಹಾಕಿವಿ?
ಎಷ್ಟು ಹಾಕಿರಿ?
ಎಷ್ಟು ಹಾಕಿವಿ?
ಎಷ್ಟು ಹಾಕಿರಿ ಹೇಳಿ ನೀವು. ನೀವ್ ಹೇಳ, ನಾ ಹೇಳ್ತೇನೆ. ಹಾ, 3 ವರ್ಷ ಆತ. ನನ್ ಕಡೆ ಒಂದಿಷ್ಟು ಹೆಸರದಾವ, ಅವರು ಹೆಸರು ಓದಿ ಹೇಳ್ತೇನೆ. ಅವರು ಈ ಕಾಮಗಾರಿ ಕೆಲಸ ಮ್ಯಾಗ ಬಂದಾರ ಬಂದಿಲ್ಲ ಅನ್ನೋದಷ್ಟ ನನ್ಗೆ ಹೇಳ್ರಿ. 9ನೇ ತಾರೀಕಿನ ದಿನ ಇದು, ಇದ ತಿಂಗಳ 9ನೇ ತಾರೀಕಿನ ದಿನ ಅವ್ರು ಬಂದಾರ ಏನ್ ಬಂದಿಲ್ಲ ಅನ್ನುವಂಥದ್ದು ಅಷ್ಟ ಹೇಳ್ರಿ, ನಾ ಅವ್ರ ಹೆಸರು ಹೇಳ್ತೇನೆ. ಮಾಂತವ್ವ ಕೃಷ್ಣಪ್ಪ ಸಂಶಿ ಬಂದಾರ?
ಇಲ್ಲ.
ಬಂದಿಲ್ಲ. ಬಸವರಾಜ್ ಮಲ್ಲೇಶಪ್ಪ ಬಡಿಗೇರ್ ಬಂದಾರನ್ರಿ?
ಬಂದಿಲ್ಲ, ಬಂದಿಲ್ಲ.
ಶಶಿಕಲಾ ಬಸವರಾಜ್ ಬಡಿಗೇರ?
ಬಂದಿಲ್ಲ.
ಅಮ್ಮ ನೀವಲ್ಲ ಬಂದಾರ ಅಂದ್ರ ಬಂದಾರ ಅಂತ ಹೇಳ್ರಿ. ಇಂದ್ರವ್ವ ದಿವಟ್ಗಿ?
ಬಂದಿಲ್ಲ.
ಕಲ್ಲಪ್ಪ ದಿವಟ್ಗಿ? ಇದು ಕೌಸರ್ ಬಾನು ಗೌಸ್ ಮುದೀನ್ ಬುಡನ್ ಖಾನ್?
ಇಲ್ಲ.
ಗೌಸ್ ಮುದೀನ್ ಬುಡನ್ ಖಾನ್?
ಇಲ್ಲ.
ಕಾವ್ಯ ಬಸವರಾಜ ಹಾರೋಗೇರಿ?
ಇಲ್ಲ, ಬಂದಿಲ್ಲ.
ತಡಿ. ಶ್ರೀ ನಾರಾಯಣ ಅಂಚಿಟ್ಗೇರಿ?
ಬಂದಿಲ್ಲ.
ಆಮೇಲೆ ನಾರಾಯಣ ಮುದುಕಪ್ಪ ಅಂಚಿಟ್ಗೇರಿ?
ಬಂದಿಲ್ಲ.
ಚನ್ನ ಇದು ಸುಭಾಸ ಚನ್ನಪ್ಪ ಉಗುರುಗಳು?
ಬಂದಿಲ್ಲ.
ಮಂಜುಳಾ ಸುಭಾಷ್ ಉಗುರುಗಳು?
ಬಂದಿಲ್ಲ.
ಸವಿತಾ ಪ್ರವೀಣ್ ಬಡಿಗೇರ?
ಬಂದಿಲ್ಲ.
ಗಣಮಕ್ಳು ನೀವೇ ಮಾಡತ್ತೀರಿ. ರಾಮಪ್ಪ ಮುದೇನವ್ರ? ಸಹನಾ ಗುರ್ಸಿದ್ದಪ್ಪ ಹಳಮನಿ?
ಯಾವಾಗ ನೋಡಿಲ್ಲ, ಹರಿನ ನೋಡಿಲ್ಲ ಅವ್ರ.
ಸಹನಾ ಗುರ್ಸಿದ್ದಪ್ಪ ಹಳಮನಿ ಬಂದಾರ್ರಿ?
ಹರಿನ ನೋಡಿಲ್ರಿ.
ತಡ್ರಿ ಒಂದೇ ಸೆಕೆಂಡ್. ಆಮ್ಯಾಗ ಮಮ್ಮದ್ ಹನೀಫ್ ಕಿತ್ತೂರು?
ಬಂದಿಲ್ಲ.
ಆಮ್ಯಾಗ ಸಲ್ಮಾನ್ ಬಾನು ಮಮ್ಮದ್ ಹನೀಫ್ ಕಿತ್ತೂರು?
ಬಂದಿಲ್ಲ ಅವರು.
ನಿಂಗವ್ವ ನೀಲಪ್ಪ ದಿವಟ್ಗಿ?
ಬಂದಿಲ್ಲ.
ಆಮ್ಯಾಗ ನೀಲಪ್ಪ ಮುದುಕಪ್ಪ ದಿವಟ್ಗಿ? ಆಮ್ಯಾಗ ಅಕ್ಕಮ್ಮ ಹನುಮಂತಪ್ಪ ದಿವಟ್ಗಿ?
ಬಂದಿಲ್ಲ.
ನಾಗಪ್ಪ ಸಂಗಪ್ಪ ದಿವಟ್ಗಿ?
ಬಂದಿಲ್ಲ.
ಕವಿತಾ ನಾಗಪ್ಪ ದಿವಟ್ಗಿ?
ಬಂದಿಲ್ಲ.
ಒಂದ್ ಸೆಕೆಂಡ್ ತಡ್ರಿ. ಇದನ್ನ ಅಣ್ಣಿಗೇರಿ?
ಬಂದಿಲ್ಲ.
ಇವ್ರು ಯಾರು ಅನ್ನೋದರ ಗೊತ್ತೈತೆ ನಿಮ್ಗೆ?
ಸರೋಜ ಮಲ್ಲಿಕಾರ್ಜುನ್ ಅಣ್ಣಿಗೇರಿ, ಇವ್ರು ಯಾರು ಅನ್ನೋದು ಗೊತ್ತೈತಿ ನಿಮ್ಗ? ಹಾ. ವಿರೂಪಾಕ್ಷಿ ಹುಲಿ.
ಬಂದಿಲ್ಲ.
ಬಸವ್ವ ವಿರೂಪಾಕ್ಷಿ ಹುಲಿ. ರಾಜೇಶ್ ಸಾಬ್ ನದಾಪ್. ಇವ್ರು ಯಾರು ಅನ್ನೋದು ಗೊತ್ತೈತೆ? ಟಿವಿ ರಿಪೇರಿ ಮಾಡ್ತಾನಲ್ಲ ರಾಜು, ಅವ್ ನೋಡ್ಬೇವ.
ಬಂದಿಲ್ಲ ತೋರಿ.
ಸೈನಾಜ್ ಬೇಗಮ್ಮ ರಾಜೇಶ್ ಸಾಬ್ ನದಾಪ ಅವನ್ ಹೆಂಡತಿಕೆ. ಇವ್ರು ಕೆಲಸ ಮ್ಯಾಗ ಬಂದಾರ ಒಂದಿನಾರ?
ಇಲ್ಲ, ಇಲ್ಲ, ಬಂದಿಲ್ಲ.
ಅಶೋಕ್ ಉಗುರ್ಗೋಳ.
ಬಂದಿಲ್ಲ ಅಂತ ಹೇಳು ನೀ ಕುಂತ ಸುಮ್ನೆ.
ಸುಧಾ ಉಗುರ್ಗೋಳ. ಚೆನ್ನಮ್ಮ ಶಂಕರ್ ದೇವ್ರ ಮಠ. ಇವ್ರು ಯಾರು ಗೊತ್ತೈತಂಬೆ? ಹಾ, ಮಠದಾರ್ ಶಂಕರವ್ರ ಹೆಣ್ಮಕ್ಳು ನೋಡ್ಬೇ ಇವ್ರು. ಶಿವಾನಂದ್ ಸಿದ್ದಪ್ಪ ತುಕಪ್ಪನವ್ರು.
ಬಂದಿಲ್ಲ ತೋರಿ ಅವ್ರು, ಬಂದಿಲ್ಲ ಯಾವಾಗ ಬಂದಿಲ್ಲ ಅವ್ರು.
ಸುನಂದ ಶಿವಾನಂದ ತುಕಪ್ಪನವ್ರು.
ಯಾವಾಗ ಬಂದಿಲ್ಲ ತೋರಿ ಅವ್ರು.
ಕವಿತಾ ಸುರೇಶ್ ಕಾಮಧೇನು.
ಅವ್ರ ಫ್ಯಾಕ್ಟ್ರಿ ಹೋಗ್ತಾರ್ರಿ, ಫ್ಯಾಕ್ಟ್ರಿ ಹೋಗ್ತಾರ ಅವ್ರ.
ಫ್ಯಾಕ್ಟ್ರಿ ಹೋಗ್ತಾರ?
ಫ್ಯಾಕ್ಟ್ರಿ ಹೋಗ್ತಾರ್ರಿ ಅವ್ರ.
ಬಂದಿಲ್ಲ ಹೋದಿಲ್ರಿ ಅವ್ರ?
ಇಲ್ಲ, ಫ್ಯಾಕ್ಟ್ರಿ ಹೋಗ್ತಾರ್ರಿ ಕಾಯಂ, ಒಂದ್ ದಿವಸ ಬಂದಿಲ್ಲ ಅವ್ರು ಇಲ್ಲಿ.
ಹಾ, ಆಮ್ಯಾಗ ಚೆನ್ನವ್ವ ರಮೇಶ್ ರೇವಣ್ಣವ್ರ.
ಬಂದಿಲ್ಲ.
ತಿಂಪಕ್ ಹೋಗ್ತಾರ. ಬಸವರಾಜ್ ದಾನಪ್ಪನವ್ರ.
ಬಂದಿಲ್ಲ.
ಮಹಾದೇವಿ ದಾನಪ್ಪನವ್ರ.
ಬಂದಿಲ್ಲ.
ರಮೇಶ್, ರೇಖಾ.
ಬಂದಿಲ್ಲ.
ಮಲ್ಲಪ್ಪ ಯಲ್ಲಪ್ಪ ಕಾಮಧೇನು.
ಬಂದಿಲ್ರಿ ಅವ, ಫ್ಯಾಕ್ಟ್ರಿ ಹೋಗ್ತಾನ ತೋರಿ ಅವ್ರು JBMಗೆ.
ಹಾ, ರಮೇಶ್ ನಂದಗೋಪಾಲ್ ರೇವಣ್ಣವ್ರು.
ಬಂದಿಲ್ರಿ.
ಇಷ್ಟು ಮಂದಿ ಬರ್ಲಾರ್ದಾರ ಅಟೆಂಡೆನ್ಸ್ ಹಾಕ್ಯಾರ ಬೇ 9ನೇ ತಾರೀಕಿಗೆ. ನೀವು ದುಡಿಯೋರ, ನಾನು ದುಡಿಯೋನ, ಹೌದಾ? ಅವತ್ತು 9ನೇ ತಾರೀಕಿಗೆ ನಾವೆಲ್ಲಾರು ಕೆಲಸ ಮಾಡಿದ್ವಿ. ಇವ್ರು ಬರ್ಲಾರ್ದಾರ ಹೆಸರು ಅಟೆಂಡೆನ್ಸ್ ಹಾಕ್ಯಾರ.
ಹೌದು.
ಅದಕ್ಕ ಏನ್ ಮಾಡೋದು ನೀವ ತೀರ್ಮಾನ ತೋರಿ.
ಒಳಗ ಹಾಕುದು.
ಏನ್ ಬೇ?
ರೊಕ್ಕ ತಗಸಿ ಕೊಡ್ತಾರಲ್ಲ.
ಅವ್ರನ್ನೂ ಒಳಗ್ ಹಾಕುದ, ಅವ್ರನ್ನೂ ಹಾಕುದು, ಇವ್ರನ್ನೂ ಹಾಕುದು, ಎಲ್ಲಾರ್ನೂ ಹಾಕುದ.
ಅದ್ರಾಗೇನ ಹೆಸರು ಇಲ್ದಾರ ಯಾರ್ ರೊಕ್ಕ ತೆಗೆದು ಕೊಡ್ತಾರಲ್ಲ ಅವ್ರಗ ಒಳಗ ಹಾಕುದು. ಹೌದು, ಹೌದ್ ಮತ್ತ.
ಕರೆಕ್ಟ್ ಬಾಬಿ ಹೇಳೋದು ನೀವು.
ಈಗ ಇಲ್ಲಿ ಮಟಾನು ಹಾಗೆ ಬಿಟ್ಟೈತೆ ಅಂದಾಗ ಅವ್ರನ್ನ
ಈಗ ನಾವು ದುಡದ ಅವ್ರಗ ಪಗಾರ ಕೊಡ್ಬೇಕಂದ್ರೆ ಅಲ್ಲಿಂದ ಇಲ್ಲಿ ಮಟ್ಟ ಬರೋ ಮಟ್ಟ ನಾ ತೇಕೊಂತ ಕಣ್ಣಾಗ ನೀರ್ ತಕ್ಕೊಂತ ಬಂದೆನ ಇಲ್ಲಿ ಮಟ್ಟ.
ಹಾ ಬೇ.
ಹೊಟ್ಟೆ ಕೂಳಿ ಇಲ್ಲ ಸಂಬಂಧ ನಾವ್ ಇಲ್ಲಿ ಬಂದೇವಿ.
ಬಂದಿರೋದಿಲ್ ಬೇ. ಈಗ ಇಲ್ಲಿ ನೀವು ಕೆಲಸ ಮಾಡ್ತೀರಿ, ಹೌದಾ? ಅವ್ರ ಅಲ್ಲಿ ಮನ್ಯಾಗ ಕುಂತ್ಕೊಂಡ ಪಗಾರ ತಗೊಳ
ತಗೊಂತಾರ ಅಂದ್ರೆ ಎಷ್ಟ್ ಹರಾಮ್ಗಳು ಇದ್ದಿದ್ದ.
ಇದ್ದಿದ್ದಾರ.
ಹಾಕಿ ತಕ್ಕೊಂತಾರ.
ಹಾ, ಆ ಪಗಾರ ಅವ್ರು ತಗೋದಲ್ ಬೇ. ಹಾ, ಆದ್ರ ಹಾಕೋರ್ ತಪ್ಪ. ಅಲ್ವೇ, ನಾ ಹೇಳುದ್ ಕೇಳಿಲ್ಲ, ನಾ ಹೇಳುದರ ಪೂರ ಕೇಳಿಲ್ಲ. ಪೂರ ರೊಕ್ಕ ಅವ್ರ ತಗೊಂತಾರ.
200 ರೂಪಾಯಿ ಅಷ್ಟ ಅವ್ರು ಕೊಡ್ತಾರಪ್ಪ.
200 ರೂಪಾಯಿ ಅಷ್ಟ ಅವ್ರಿಗೆ ಕೊಡ್ತಾರ.
ಸಹಿ ಏನ್ ಮಾಡಿರ್ತಾರಲ್ಲ, ಸಹಿ ಮಾಡ್ದಾರ 200 ರೂಪಾಯಿ ಕೊಡ್ತಾರ. 2200 ರೂಪಾಯಿ ತಾವ್ ತಗೊಂಡ್ ಹೋಕ್ಕಾರ.
2200 ರೂಪಾಯಿ ಅವ್ರು ತಗೊಂಡ್ ಹೋಕ್ಕಾರ, 200 ರೂಪಾಯಿ ಅವ್ರಿಗೆ ಕೊಡ್ತಾರ. ಆಯ್ತು.
ಯಾರ್ಯಾರ್ರಿ? ಮೌಲಾ ಸಾಬ್ ಬುಡನ್ ಖಾನ್ ಹಾಗೂ ಶಿವಾನಂದ್ ಉಗುರ್ಗೋಳ.
ಹಾ.
ಎಲ್ಲಿ ನಿಂತ ಹೇಳಂತೀರ ಅಲ್ಲಿ ನಿಂತ ಹೇಳ್ತಾನ ಬೇಕಾರ.
ಬಿಡದ ಸಾಕ್.
ಹೀಗೆಲ್ಲ ಮಾಡೋದು ತಪ್ಪಲ್ವಾ ಅಂತ ಕೇಳಿದ ಜನರಿಗೆ ಇವರು ಯಾರ ಭಯವೂ ಇಲ್ಲದೆ ಅಧ್ಯಕ್ಷರಿಗೆ ಕೇಳ್ರಿ, ನಾವೆಲ್ಲ ದುಡ್ಡು ಅವರಿಗೆ ಕೊಡೋದು ಅಂತ ಘಂಟಾಘೋಷವಾಗಿ ಹೇಳ್ತಾರೆ. ಇಲ್ಲಿ ಅಧಿಕಾರಿಗಳ ಕೆಲಸ ನಿಮಗೂ ಸ್ವಲ್ಪ ತಿಳಿದಿರ್ಲಿ, ಕೇಳಿ. ಮೇಡುಗಳು ಹಾಜರಿ ಹಾಕಬೇಕು, ಕಾರ್ಮಿಕರಿಗೆ ನೀರಿನ ವ್ಯವಸ್ಥೆ ಮಾಡಬೇಕು, ಪ್ರಥಮ ಚಿಕಿತ್ಸೆ ವ್ಯವಸ್ಥೆ ಮಾಡಬೇಕು ಹಾಗೂ ಕಾರ್ಮಿಕರ ಮಕ್ಕಳಿಗೆ ನೆರಳಿನ ವ್ಯವಸ್ಥೆ ಮಾಡಬೇಕು. ಬಿಎಫ್ಟಿಗಳು ಮೇಟ್ಗಳ ಸಹಾಯದೊಂದಿಗೆ ಕೆಲಸದ GPS photo ತೆಗೆದು ಅಪ್ಲೋಡ್ ಮಾಡಬೇಕು. ಟೆಕ್ನಿಕಲ್ ಇಂಜಿನಿಯರ್ ಇವರಿಗೆ ಮೆಜರ್ಮೆಂಟ್ ಕೊಡಬೇಕು, ಎಷ್ಟು ಕೆಲಸ ಏನು ಅಂತ ತಿಳಿ ಹೇಳಬೇಕು. ಇದನ್ನೆಲ್ಲ ಪಿಡಿಒ ಮತ್ತು ಅಧ್ಯಕ್ಷರು ಪರಿಶೀಲಿಸಬೇಕು. ಇದಕ್ಕೆ ತಾಲೂಕು ಪಂಚಾಯತಿ ಟೆಕ್ನಿಕಲ್ ಕೋಆರ್ಡಿನೇಟರ್ ಹಾಗೂ ಎಡಿಗಳು ಅನುಮೋದಿಸಬೇಕು. ಇಷ್ಟೆಲ್ಲ ಕೆಲಸಗಳು ನಮ್ಮ ಮಿಶ್ರಿಕೋಟಿ ಗ್ರಾಮ ಪಂಚಾಯತಿ ಮೀಟ್ಗಳೇ ಮಾಡ್ತಾರೆ. ಇವರ ಈ ಸಾಧನೆಗೆ ಒಂದು ಮೆಚ್ಚುಗೆ ಇರಬೇಕು. ಹೀಗೆ ಎಲ್ಲರೂ ಕೆಲಸ ಮಾಡಿದರೆ ದೇಶ ಪ್ರಗತಿ ಆಗೋದರಲ್ಲಿ ಎರಡು ಮಾತಿಲ್ಲ. ಮಿಶ್ರಿಕೋಟಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಹನುಮಂತಗೌಡ ಪಾಟೀಲರು ನೇರವಾಗಿ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಜನರು ಹೇಳ್ತಾ ಇದ್ದಾರೆ. ಜನರ ಮುಂದೆ ಲಾಡ್ ಸಾಹೇಬರು ನನಗೆ ಚೆನ್ನಾಗಿ ಗೊತ್ತು ಎಂದು ಹೇಳಿಕೊಂಡು ಅಡ್ಡಾಡುತ್ತಿರುವ ಇವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಸಾಹೇಬರೇ ಸರ್ಕಾರದ ಪೋಲಾದ ಹಣವನ್ನು ವಾಪಸ್ ಕೊಡಿಸಬೇಕೆಂದು ಮಿಶ್ರಿಕೋಟಿ ಜನರ ಕೂಗಾಗಿದೆ. ಅಲ್ಲದೆ ಮೇಟ್ಗಳಾದ ಮೌಲಾ ಸಾಬ್, ಬುಡಾನ್ ಖಾನ್ ಮತ್ತು ಶಿವಾನಂದ್ ಉಗುರ್ಗೋಳರನ್ನು ತಕ್ಷಣವೇ ಕೆಲಸದಿಂದ ತೆಗೆದುಹಾಕಬೇಕು ಮತ್ತು ಟೆಕ್ನಿಕಲ್ ಇಂಜಿನಿಯರ್ ಆದ ಶಂಕರ್ ಭೂಸೆಡ್ಡಿ ಬಿಎಫ್ಟಿ ಮತ್ತು ಪಿಡಿಒ ಗುರುನಾಥ್ ರಾಯನಾಳ್, ಅಲ್ಲದೆ ತಾಲೂಕ್ ಪಂಚಾಯತ್ ಟೆಕ್ನಿಕಲ್ ಕೋಆರ್ಡಿನೇಟರ್ ಮತ್ತು ಎಡಿಗಳ ಮೇಲೆ ಇಲಾಖಾ ತನಿಖೆಗೆ ಒಳಪಡಿಸಬೇಕು ಮತ್ತು ಸಸ್ಪೆಂಡ್ ಮಾಡಬೇಕು ಎಂದು ಮಿಶ್ರಿಕೋಟಿ ಜನರು ನಮ್ಮ ಸುಪ್ರೀಂ ಟಿವಿಯಿಂದ ಸಿಇಒ ಸಾಹೇಬರಿಗೆ ಹಾಗೂ ಗ್ರಾಮೀಣ ಅಭಿವೃದ್ಧಿ ಆಯುಕ್ತರಿಗೆ, ಅಲ್ಲದೆ ಗ್ರಾಮೀಣ ಅಭಿವೃದ್ಧಿ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರಿಗೆ ಹಾಗೂ ವಿಶೇಷವಾಗಿ ಸಂತೋಷ್ ಲಾಡ್ ಸಾಹೇಬರಿಗೆ ಒತ್ತಾಯಿಸಿದ್ದಾರೆ. ಒಂದು ವೇಳೆ ಅಧಿಕಾರಿಗಳು ಈ ಭ್ರಷ್ಟಾಚಾರ ತಡೆಯದೆ ಪೋಲಾದ ಹಣವನ್ನು ಸರ್ಕಾರಕ್ಕೆ ಹಿಂದಿರುಗಿಸಲು ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಧಾರವಾಡ ಜಿಲ್ಲಾ ಪಂಚಾಯಿತಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ನಮ್ಮ ಸುಪ್ರೀಂ ಟಿವಿ ಮುಖಾಂತರ ಜಿಲ್ಲಾ ಆಡಳಿತಕ್ಕೆ ಒತ್ತಾಯಿಸಿದ್ದಾರೆ. ಎಸ್ ವೀಕ್ಷಕರೇ, ಇಷ್ಟೆಲ್ಲ ದಾಖಲೆ ಸಮೇತ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇನ್ನಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಟಿವಿ.